ಈಗ ಮುಂದಿನ ಪ್ರಶ್ನೆಗೆ ಉತ್ತರ ನೀವು ಹೆಂಗೆ ಕೊಡಬೇಕು ಅಂದರೆ 100ಕ್ಕೆ 100ರಷ್ಟೇ ಸತ್ಯ ಹೇಳಬೇಕು.
I am working. ಖಂಡಿತ.
ಎಷ್ಟು ಜನ ಅಂದರೆ ಎಷ್ಟು ಪರ್ಸೆಂಟೇಜ್ ಜನ ನಿಮಗೆ ನೀವು ಹೀರೋಯಿನ್ನ ಯಾಕೆ ಮಾಡಬಾರ್ದು ಅಂತ ಹೇಳಿದ್ದಾರೆ?
<laughs> ನೀವು ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದ್ರೆ ಸುಮಾರು ಜನ ಕೇಳಿದ್ದಾರೆ.
ಎಷ್ಟು ಪರ್ಸೆಂಟೇಜ್ ಔಟ್ ಆಫ್ 100? ಎಷ್ಟು percentage?
Almost nearly 60.
Okay, so 60% ಜನಕ್ಕೆ ನೀವು ಹೀರೋಯಿನ್ ಆಗಬೇಕು, ನೀವು ಹೀರೋಯಿನ್ ಥರ ಇದ್ದೀರಾ.
S, 60% ಜನಕ್ಕೆ ಹೀರೋಯಿನ್ ಆಗಬೇಕು, ನನಗೂ ಆಗಬೇಕು. ಡೈರೆಕ್ಟರ್ಸ್ ಯಾರೂ ಮಾಡ್ತಾ ಇಲ್ಲ, ಯಾರಾದರೂ ಮಾಡಿದ್ರೆ ನಾನು ಖಂಡಿತ ಹೀರೋಯಿನ್ ಆಗ್ತೀನಿ.
ಬಟ್ ಹೇಳಿದಾರಲ್ವ ನಿಮಗೆ, ನೀವು ಹೀರೋಯಿನ್ ಥರ ಇದ್ದೀರಾ, ನೀವು ಆ ಗ್ರೇಸ್ ಇದೆ, ಡ್ಯಾನ್ಸ್ ಮಾಡ್ತೀರಾ, ಚೆನ್ನಾಗೂ ಕಾಣಿಸ್ತೀರಾ, ನೀವು ಯಾಕೆ ಹೀರೋಯಿನ್ ಆಗಲ್ಲ?
ಹೇಳಿದ್ದಾರೆ ಸರ್ ತುಂಬ ಜನ. ಈಗಲೂ ಹೇಳ್ತಾರೆ, ಮೇಡಮ್ ನೀವು ಏನಕ್ಕೆ ಡ್ಯಾನ್ಸ್ ಮಾಸ್ಟರ್ ಅಂತ ಕ್ಯಾಪ್ ಹಾಕ್ ಅಂದರೆ like why can't you act ಹಂಗೆ ಹಿಂಗೆ ಅಂತ ತುಂಬ ಜನ ಕೇಳ್ತಾರೆ.
ಏನಂತ?
ಅವ್ರಿಗೆ ಗೊತ್ತಿಲ್ಲದ ವಿಷಯ ಏನು ಅಂದರೆ ನಾನು ಅದನ್ನು ಟ್ರೈ ಮಾಡ್ತಿದ್ದೀನಿ, ಬಟ್ ವರ್ಕೌಟ್ ಆಗ್ತಿಲ್ಲ. ಕರೆಕ್ಟಾಗಿ ಯಾವ್ದಾದ್ರು ಒಂದು ವರ್ಕೌಟ್ ಆದರೆ ಡೆಫಿನೆಟ್ಲಿ ಮಾಡ್ತೀನಿ ಸರ್.
ಸೊ ಹೀರೋಯಿನ್ ಪ್ರಪೋಸಲ್ ಹೋಗಿದೆ ಹಂಗಾರೆ ಎಷ್ಟೊಂದು ಜನಕ್ಕೆ.
ಬಂದಿದೆ, ತುಂಬ ಸುಮಾರು ಬಂದಿದೆ ಸರ್, ಸುಮಾರು ಬಂದಿದೆ.
ನಿಮಗೂ ಕೇಳಿದಾರ ಹೀರೋಯಿನ್ ಆಗಿ? ಓ ಹೌದಾ?
it's not ಲೈಕ್ ಬಂದೇ ಇಲ್ಲ ಅಂತಲ್ಲ, ಮೇಡಮ್ ಒಂದು ಲೀಡ್ ಇದೆ, you can do it, ನೀವು ಮಾಡ್ಬೋದು ಅಂತ.
ಹ್ಞೂ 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 ಹ್ಞೂ
ನಾನು ಎಲ್ಲದನ್ನು ಸೀರಿಯಸ್ ಆಗಿ ತೊಗೊಂಡು ಅನಲೈಸ್ ಮಾಡಿ, ಬಟ್ ನನಗೆ ಈಗ ನಾನು ಕೊರಿಯೋಗ್ರಾಫರ್ ಆಗಿರೋದ್ರಿಂದ ನಾನೀಗ ನೆಕ್ಸ್ಟ್ ಆ್ಯಕ್ಟಿಂಗ್ ಮಾಡ್ತೀನಿ, ಅದು ಲೀಡಲ್ಲಿ ಮೇನ್ ಸ್ಟ್ರೀಮಲ್ಲಿ ಮಾಡ್ತೀನಿ ಅಂತ ಅಂದಾಗ ಆ ಪಾತ್ರ ನನಗೆ ತುಂಬ ಇಷ್ಟ ಆಗಬೇಕು.
ಹ್ಞೂ
ಆ್ಯಂಡ್ ಓಕೆ, ಇದು ಮಾಡಿದ್ರೆ ನಂಗೊಂದು ಮೈಲೇಜ್ ಕೊಡುತ್ತೆ ಅನ್ನೋ ಥರ ನಂಗೆ ಫೀಲ್ ಆದರೆ ಮಾಡೋಣ ಅಂತ ಸ್ವಲ್ಪ ಚೂಸಿ ಆಗಿದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ಸೊ ಕಥೆ ಅದೆಲ್ಲ ನೋಡ್ತಾ ಇದ್ದೀರಾ, ಬ್ಯಾನರ್ ನೋಡ್ತಿದ್ದೀರಾ ಅಥವಾ ಡೈರೆಕ್ಟರ್ ನೋಡ್ತಿದ್ದೀರಾ, ಪಾತ್ರ ನೋಡ್ತಿದ್ದೀರಾ?
ಹೌದು, ಬ್ಯಾನರ್ ಅನ್ನೋದಕ್ಕೆ ಪಾತ್ರ ಇಲ್ಲ ಸರ್.
ಪಾತ್ರ
ನಾನು ಬ್ಯಾನರು ಅದು ಇದು ಅನ್ನೋ, ನಾನು ಹೊಸಬ್ರ ಜೊತೆ I am open for, ನಾನು ಓಪನ್ ಇದೆ ಅಂದರೆ ಲೈಕ್ it's not like ದೊಡ್ಡ ಪ್ರೊಡಕ್ಷನಲ್ಲಿ ಮಾಡಬೇಕು, ದೊಡ್ಡ ಬ್ಯಾನರಲ್ಲೇ ಇಂಟ್ರೊಡ್ಯೂಸ್, ಅದು ಆಸೆ ಅನ್ನೋದು ಎಲ್ಲರಿಗೂ ಇರುತ್ತೆ. It's not like ಹಂಗಲ್ಲ. ಬಟ್ ಬೀಯಿಂಗ್ ಎ ಟೆಕ್ನಿಷಿಯನ್ ಆಗಿ ಯೋಚನೆ ಮಾಡಿದಾಗ ನಂಗೆ ಹೊಸಬ್ರ ಜೊತೆಲಿ ಮಾಡೋದಕ್ಕೂ ತುಂಬಾ ಇದಿದೆ. Because ನಾವು ನ್ಯೂ ಟ್ಯಾಲೆಂಟ್ಸ್ ಅಂದರೆ ಈಗ ಎಮರ್ಜಿಂಗ್ ಟ್ಯಾಲೆಂಟ್ಸ್ ಏನಿದ್ದಾರೆ ಅವ್ರು they are coming up with a very good concepts, ತುಂಬ ಒಳ್ಳೆ ಐಡಿಯಾ ಆ ಥರ ಬರ್ತಾ ಇರೋದ್ರಿಂದ ನಾನು ನೋಡ್ತಿರೋದು ಒಂದೇ ಪಾತ್ರ ಚೆನ್ನಾಗಿರ್ಬೇಕು.
ಟೀಮು ಹಾಗೆ ಇದೆ.
And it's not like a lead ಅಂತಲೇ ಅಲ್ಲ, ನಾನು ಲೀಡೇ ಮಾಡಬೇಕು, ನನಗಿಷ್ಟು ಸಾಂಗ್ಸ್ ಇರಬೇಕು. ಲೀಡ್ ಮಾಡೋದಕ್ಕೆ ಒಂದೇನು ಅಂತಂದರೆ ಸಾಂಗ್ಸ್ ಬರ್ತದೆ ಅಷ್ಟೇ, ಇನ್ನೇನಿಲ್ಲ.
ಜೊತೆಗೆ ಅವ್ರಿಗೂ ಹೇಳ್ಬೋಣ, ಅವ್ರನ್ನ ನಾಯಕಿಯಾಗಿ ತಗೊಂಡ್ರೆ ಫ್ರೀಯಾಗಿ ಕೊರಿಯೋಗ್ರಾಫರ್ ಬರ್ತಾರೆ,
ಕೊರಿಯೋಗ್ರಫಿ, ಎಸ್, ಫ್ರೀಯಾಗಿ ಕೊರಿಯೋಗ್ರಫಿ ಮಾಡಿ ಅಂದರೆ ಎಸ್, ಅಂದರೆ ಲೀಡ್ ಮಾಡಬೇಕು ಅಂತ ಆಸೆ ಇರೋದು ಅದೊಂದಕ್ಕೆ.
ಕರೆಕ್ಟ್ ಅಲ್ವಾ?
ಅಂದರೆ ನನಗೆ ಸಾಂಗ್ಸ್ ಸಿಗುತ್ತೆ, I can ಪರ್ಫಾರ್ಮ್, ಅದು ನನ್ನ ಮೇಯ್ನ್ ಅಲ್ವಾ.
ಹ್ಞೂ
I can dance, ಅಂದರೆ 70 mm ಸ್ಕ್ರೀನಲ್ಲಿ ನನ್ನ ಡಾನ್ಸ್ನ ನಾನೇ ನೋಡ್ಕೊಬೋದು ಅನ್ನೋದು ಒಂದು ಇದೆ. ಅದರ್ then that ತುಂಬ ಕೋರ್ ಲೆವೆಲಲ್ಲಿ ಆ್ಯಕ್ಟಿಂಗ್ ಅಂತ ಥಿಂಕ್ ಮಾಡಿದಾಗ ಪಾತ್ರ ಚೆನ್ನಾಗಿರೋದು ಸಿಗಬೇಕು ಅಂತ I am waiting. ಯಾವುದಾದ್ರು ತುಂಬ ವೆಯ್ಟೇಜ್, ಒಂದು ರಾ ಕಂಟೆಂಟ್ ಆಗಿರ್ಬೋದು, ಒಂದು ಡಿ ಗ್ಲಾಮರೈಸ್ಡ್ ರೋಲ್ ಆಗಿರ್ಬೋದು. Because dusky skin tone ಆಗಿರೋದ್ರಿಂದ ಆ ಥರ it's not like ನನ್ನ ಗ್ಲ್ಯಾಮರ್ ಇದಕ್ಕೆ ಸೆಟ್ ಆಗಲ್ಲ ಅಂತಲ್ಲ, but somewhere acting oriented glamour ಇರುವಂಥ ಪಾತ್ರಗಳಿಗೆ ನಾನು ಜಾಸ್ತಿ ಜಸ್ಟಿಫೈ ಮಾಡ್ಬೋದು ಅಂತ ಬೇರೆ what I feel ಅಷ್ಟೆ.
ಏನು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಫೋಟೋ ಸೆಷನ್ಗೆ ಜನ ಅದನ್ನೆಲ್ಲ ಕಮೆಂಟ್ ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ, ಲೈಕ್ಸ್ ಒತ್ತಿದ್ದಾರೆ, ಆ್ಯಂಡ್ ಆ ತರಹ ಜನಕ್ಕೂ ಫೀಲ್ ಕೊಟ್ಟಿದ್ದೀರಾ ಅಲ್ವಾ?
ಹೌದು,
ಸೊ ಅದ್ರದ್ದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಬೇಕು ಅಷ್ಟೇ ನಿಮ್ಗೆ.
ಆ ಥರ ನಮ್ಮ ಕನ್ನಡ ಇಂಡಸ್ಟ್ರಿ ಡೈರೆಕ್ಟರ್ಸ್ಗಳು ಯಾರಾದರೂ ಅಂದ್ಕೊಂಡು ಬಂದರೆ.
ಎಷ್ಟು ಸಿನಿಮಾ ಆಯಿತು, ಎಷ್ಟು ಸಾಂಗ್ ಆಯ್ತು ಈಗ ಕನ್ನಡದಲ್ಲಿ?
ಕೊರಿಯೋಗ್ರಫಿ ಈಗ ರಿಲೀಸ್ ಆಗಿರೋದು 3 ಸಿನಿಮಾ, 3ರಲ್ಲಿ 4 ಸಾಂಗು, ಆಗೋಕ್ಕೆ ರೆಡಿ ಇರೋದು 2 ಸಾಂಗ್ ಇದೆ ಸದ್ಯಕ್ಕೆ. ಅಂದರೆ ಈಗ ಶೂಟ್ ಮುಗಿದು ರಿಲೀಸಿಗಿರೋದು 2 ಸಾಂಗ್ ಇದೆ ಶೂಟಿಂಗ್.
ತುಂಬ ಕಡಿಮೆ ಜನರಿಗೆ ಈ ಅವಕಾಶ ಅಂದರೆ ಆ್ಯಕ್ಟಿಂಗ್ ಆಗಲಿ ಅಥವಾ ಕೊರಿಯೋಗ್ರಫರ್ಗಳಿಗಾಗಲಿ ಸ್ಟಾರ್ಟಿಂಗಿಂದನೇ ಒಂದು 2-3 ಸಿನಿಮಾ ನಿಮಗೆ ಒಳ್ಳೊಳ್ಳೆ ಹೆಸರುಗಳು ತಂದು ಕೊಡುತ್ತೆ ಅಂದರೆ ತುಂಬ ಬ್ಲೆಸ್ಡ್ ಆಗಿರ್ಬೇಕು ಅವರೆಲ್ಲ ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು ಹೌದು, ಖಂಡಿತ.
ಸೊ ಆ ಥರದಲ್ಲಿ ನೀವು ಇದ್ದೀರಾ ಯಾವಾಗಲೂ ಈಗ.
ಹೌದು, ಖಂಡಿತ ಸರ್, ಅಬ್ಸಲ್ಯೂಟ್ಲಿ. Because ನಾನು ನೋಡಿದ್ದೀನಿ ಅವು ಡಾನ್ಸರ್ಸ್ದು ಕಷ್ಟ ಏನೋ ನನಗೆ ಗೊತ್ತು, ಕೊರಿಯೋಗ್ರಾಫರ್ಸ್ ಕಷ್ಟ ಏನೋ ನನಗೆ ಗೊತ್ತು. ಈ ಟಾಪಿಕ್ ಬಗ್ಗೆ ನಾವು ಮಾತಾಡೋಕೆ ಹೋದರೆ it will extend next to 1 hour, because ಆ ಅಷ್ಟು ಇದರಲ್ಲಿನೂ ನಾನು ಒಂದೆರಡು ಸಾಂಗ್ ಮಾಡಿದ ತಕ್ಷಣ ಇಷ್ಟು ದೊಡ್ಡ ಮಟ್ಟಿಗೆ ರೆಕಗ್ನೈಸೇಷನ್ ಸಿಕ್ಕಿ ಬೆಳಕಿಗೆ ಬರ್ತೀನಿ ಅಂದರೆ ಟಚ್ವುಡ್ ನಾನು ತುಂಬ ಬ್ಲೆಸ್ಡ್, ತುಂಬಾ ಅಂದರೆ ತುಂಬಾ ಬ್ಲೆಸ್ಡ್ ಇದ್ದೀನಿ. ಅದಕ್ಕೋಸ್ಕರನೇ ಅದನ್ನು ಉಳಿಸ್ಕೊಳ್ಳೋಕ್ಕೆ ನಾನು ಎಷ್ಟೆಲ್ಲ ಕಷ್ಟಪಡಬೇಕು, ಎಷ್ಟು ಹಾರ್ಡ್ ವರ್ಕ್ ಮಾಡಬೇಕು, I am ready to do that. ಅದನ್ನು ನನಗೆ ದೇವ್ರು ಕೊಟ್ಟಿರೋದನ್ನು ಅದನ್ನು ಕಾಪಾಡ್ಕೊಂಡು ಹೋಗಬೇಕು. ಅಂದರೆ ಅಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ನನಗೆ, ನಾನು ಚೂಮಂತರ್ ಮಾಡೋ ಟೈಮಲ್ಲೂ ಅಷ್ಟೇ ನನಗೆ ಏನು ಈ ಥರ ಉಪಾಧ್ಯಕ್ಷದಲ್ಲಿ ಸಾಂಗ್ ಮಾಡಿದ್ದಾರೆ ಅಂದಾಗ ತರುಣ್ ಶಿವಪ್ಪ ಸರಿಗೆ ನಾನು ಗೊತ್ತಿದ್ದೆ, ಅಂದರೆ ನಾನು ಅವ್ರಿಗೆ ಅಪ್ರೋಚ್ ಕೊಟ್ಟಿದ್ದೆ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ. ಹಾಂ, ನಂಗೆ ಗೊತ್ತು ಅವ್ಳು ಹೆಂಗೆ ಮಾಡ್ತಾಳೆ ಏನು ಅಂತ. ಅವರು ಚಿಕ್ಕಣ್ಣವ್ರ ಹತ್ರ ಅವ್ರ ಹತ್ರ ಎಲ್ಲ ಫೀಡ್ಬ್ಯಾಕ್ ತೊಗೊಂಡು ನನಗೆ ಸಾಂಗ್ ಕೊಟ್ಟಾಗ್ಲೂ ಫಸ್ಟ್ ಟೈಮ್ ನಾನು ಶರಣ್ ಸರ್ಗೆ ರಿಹರ್ಸಲ್ಸ್ಗೆ ಹೋದಾಗ the way he received me, the way he appreciated my work ಇದೆ ಅಲ್ವಾ, ನನಗೆ ಸಮ್ವೇರ್ ನನಗೆ ಹೆಂಗೆ ಫೀಲ್ ಆಯಿತು ಅಂದರೆ, ಓಕೆ ನನ್ನ ಯಾಕೆ ಬೇಡ ಬೇಡ ಅಂದರೂ ನನಗೆ ಕೊರಿಯೋಗ್ರಫಿ ಫೀಲ್ಡಿಗೆ ಯಾಕೆ ಬಂದೆ ಅನ್ನೋದು ನನಗೆ ಅಲ್ಲಿ ರಿಯಲೈಸ್ ಆಯಿತು. And each and every stage, each and every press ಮೀಟ್ಸಲ್ಲಾಗಿರ್ಬೋದು, each and every audio launch ಆಗಿರ್ಬೋದು, ಉಪಾಧ್ಯಕ್ಷ ಇದು ಚೂಮಂತರಲ್ಲಿ ಶರಣ್ ಸರ್ ನನಗೆ ಕೊಟ್ಟಿರೋ ಅಂಥ ಪ್ರಿಫರೆನ್ಸ್ ಆಗಿರ್ಬೋದು, ನನಗೆ ಕೊಟ್ಟಿರೋ ಬೂಸ್ಟಪ್ಪು, ಎಂಕರೇಜ್ಮೆಂಟು, ಎಲ್ಲರ ಮುಂದೆ ನನ್ನ ಬಗ್ಗೆ ಆಡಿರೋಂಥ ಮಾತುಗಳಿದೆಯಲ್ವ, ಅದಕ್ಕಾದ್ರೂ ನಾನು ಒಂದಷ್ಟು ವರ್ಷಗಳ ಕಾಲ ಇಂಡಸ್ಟ್ರೀಲಿ ಟಾಪ್ ಕೊರಿಯೋಗ್ರಫರ್ ಆಗಲೇಬೇಕು ಅಂತ ಒಂದು ಅರ್ಜ್ ಬಂದ್ಬಿಟ್ಟಿದೆ. ಸೀರಿಯಸ್ಲಿ ಎಷ್ಟರ ಮಟ್ಟಿಗೆ ಬ್ಲೆಸ್ಡ್ ಅಂದರೆ ಅಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ನನ್ನ ಬಗ್ಗೆ, ನನ್ನ ಕೆಲಸದ ಬಗ್ಗೆ ಅಷ್ಟು ಪಾಸಿಟಿವ್ ರಿವ್ಯೂ ಕೊಟ್ಟಿದ್ದಾರೆ ಅಂತಂದಾಗ, ನಾನು ರೀಸೆಂಟ್ಲಿ ಮತ್ತೆ ಶರಣ್ ಸರ್ ಅಕ್ಕನ ಮಗಳದೇ ಒಂದು ಸಾಂಗ್ ಮಾಡಿದೆ. ಅವ್ರು ಬಂದು ಹೇಳ್ತಾಯಿದ್ರು, ಶರಣ್ ನಿಮ್ಮ ಬಗ್ಗೆ ತುಂಬ ಹೇಳ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಲಿಟ್ರಲಿ ನನ್ನ ಕಣ್ಣಲ್ಲಿ ನೀರು ಬಂತು. ಅಂದರೆ ನನ್ನ ಆಬ್ಸೆನ್ಸಲ್ಲೂ ಕೂಡ ಶರಣ್ ಸರ್ ನನ್ನ ಬಗ್ಗೆ ಮಾತಾಡೋದಾಗಿರ್ಬೋದು. ನನಗೆ ಯಾವಾಗ ಅಂದರೆ ನಾನು ತುಂಬ ಮಾತಾಡಿದ್ದೀನಿ ಶರಣ್ ಸರ್ ಅವ್ರ ಬಗ್ಗೆ. ನಾನು ಅವ್ರಿಗೆ ಇದನ್ನು ಹೇಳಿದ್ದೀನಿ ಕೂಡ. ಅಂದರೆ ಇಂಡಸ್ಟ್ರಿಲಿ ನನಗೆ ಗಾಡ್ ಫಾದರ್, ಅಂದರೆ ನನ್ನ ಮಾಸ್ಟರ್ಸ್ ಇದ್ದಾರೆ, ಜಾನಿ ಮಾಸ್ಟರ್ ಇದ್ದಾರೆ. ಅಂದರೆ when ever I feel ನಂಗೆ ಏನೇ ಇದ್ರೂ I can go and share with them. But ಒಂದು ಪ್ರಾಪರಾಗಿ ಏನೂ ಭಯ ಇಲ್ಲದೆ ಒಂದು ಹೆಣ್ಣುಡ್ಗಿ ಒಬ್ರ ಮೇಲೆ ಡಿಪೆಂಡ್ ಆಗಿ ಹೋಗಿ ಏನಾದ್ರು ಕೇಳ ಅಂತ ಅನ್ಸಿದ್ದು ನಂಗೆ ಅಪ್ಪು ಸರ್. ನಾನು ಇದನ್ನು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ನಾನು ಕಂಡಂಥ ಅಪ್ಪು ಸರ್ನ ನಾನು ಮತ್ತೆ ಶರಣ್ ಸರಲ್ಲಿ ನೋಡ್ತಾ ಇದ್ದೀನಿ.
ವಾವ್,
ಅಂದರೆ ಅವ್ರು ನನಗೆ ಕೊಡ್ತಿರೋ ಅಂಥ ಎಂಕರೇಜ್ಮೆಂಟ್ ಆಗಿರ್ಬೋದು. ಅಂದರೆ ಒಂದು ಹೆಣ್ಮಗಳು ಬೆಳೀತಿದ್ದಾಳೆ ಅಂದಾಗ ನನಗೆ ಟು ಬಿ ಫ್ರ್ಯಾಂಕ್ ನಾನು ಯಾವುದೇ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಂದಿಲ್ಲ ಸರ್. ನಾನು ಫಸ್ಟಿಂದನೂ ಕಷ್ಟ ಒಂದೊಂದು ಮೆಟ್ಲು ಹತ್ಕೊಂಡೇ ಬಂದರೆ, ಅಂದರೆ ನನಗೇನು ಗೊತ್ತಿಲ್ಲ ಇಂಡಸ್ಟ್ರಿ ಅಂದರೆ nobody from my family or belong to industry. But ಏನೋ ಒಂದು ಬ್ಯಾಕ್ಗ್ರೌಂಡ್ ಇಲ್ದಲೇ ಇರೋ ಒಂದು ಹೆಣ್ಣುಡುಗಿ ಬಂದು ಇವತ್ತಿಗೆ ಇಷ್ಟರ ಮಟ್ಟಿಗೆ ಏನೋ ಒಂದು ಮಾಡಿದಾಳೆ ಅಂದರೆ ಅದು ಆ ದೇವರ ಆಶೀರ್ವಾದ ಜೊತೆಲಿ ಇಷ್ಟು ಜನದ ಆಶೀರ್ವಾದ ಇದೆಯಲ್ಲ, ಆ ಅಷ್ಟು ಜನದ ನಂಬಿಕೆ ನಂಗೆ ಬರ್ಡನ್ ಇದೆ ಇಲ್ಲಿ. ಅವ್ರು ಕೊಟ್ಟಿರೋ ಅಂಥ ಈ ಆಪರ್ಚುನಿಟಿನ ನಾನು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ರೇ ನಾನು ಅವ್ರ ಋಣ ತೀರಿಸ್ದಂಗೆ.
ತುಂಬ ಚಾಲೆಂಜ್ ಇದೆಯಾ ಹೆಣ್ಮಕ್ಳಿಗೆ ಇಂಡಸ್ಟ್ರಿನಲ್ಲಿ?
ಖಂಡಿತ ಇದೆ. ಹೆಣ್ಣು ಗಂಡು ಅಂತ ಏನಿಲ್ಲ sir, everybody will face a challenge. ನಿಮಗೆ ಗೊತ್ತಲ್ವಾ, it's not like only ಹೆಣ್ಮಕ್ಳಿಗಷ್ಟೇ challenging, ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಒಂಥರ ಚಾಲೆಂಜಿಂಗು, ಗಂಡು ಮಕ್ಳಿಗೆ ಒಂಥರ ಚಾಲೆಂಜಿಂಗು. ಬಟ್ ಯಾರೇ ಆಗಲಿ ಇಂಡಸ್ಟ್ರೀಲಿ ಬಂದಮೇಲೆ ಸ್ಟ್ರಗಲ್ ಮಾಡಲೇಬೇಕು, ಅವರು ಹಾರ್ಡ್ ವರ್ಕ್ ಮಾಡಲೇಬೇಕು, ಹೆಸರು ಮಾಡಲೇಬೇಕು ಅಷ್ಟೆ. It's completely ಅಂದರೆ ಒಂದು ಸೈಕಾಲಜಿಕಲ್ ಗೇಮ್ ಇದ್ದಂಗೆ. ಏನೂ ಇಲ್ದಲೇ ಇದ್ದರೂ you have to keep your hope alive, confidence alive. ಏನೂ ಆಗ್ತಿಲ್ಲ ಲೈಫಲ್ಲಿ, ಏನೂ ಬರ್ತಾ ಇಲ್ಲ ಅಂದ್ರೂ ನಿಮ್ಮನ್ನು ನೀವು ಬೂಸ್ಟಪ್ ಮಾಡ್ಕೊಳ್ಳೋದಿದೆಯಲ್ಲ, ನಿಮಗೆ ನೀವು ಕಾನ್ಫಿಡೆಂಟ್ ತುಂಬಿಸ್ಕೊಳ್ಳೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಚಾಲೆಂಜಿಂಗ್. ಒಂದು ನೀವು ಎಷ್ಟೇ ಟ್ಯಾಲೆಂಟೆಡ್ ವ್ಯಕ್ತಿ ಬಂದು ಏನೋ ಮಾಡಿದ್ರು ಏನೂ ಇಲ್ದಲೇ ಇದ್ದಾಗ nobody will come and tell you like ಇಲ್ಲ ನಿಂಗೆ ಆಗತ್ತೆ, ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀಯಾ. ಬಟ್ ನನ್ನ ಕೇಸಲ್ಲಿ ಅದು ಉಲ್ಟಾ ಆಗಿದೆ. ಅಂದರೆ ಲೈಕ್ ನನಗೇನು ಹೇಳ್ದಾಗ ಸುಮಾರು ಜನ ಇಲ್ಲ ನೀನು ಮಾಡ್ತೀಯಾ, ಗೋ ಹೆಡ್ ಗೋ ಹೆಡ್ ಅಂತ ಪುಷ್ ಮಾಡಿರೋದಿದೆ. ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಆ್ಯಂಡ್ ಇಂಡಸ್ಟ್ರೀಲಿ ಇರೋ ಕೆಲವು ವ್ಯಕ್ತಿಗಳಾಗಿರ್ಬೋದು.
ಹೆಂಗೆ ಸಂಬಂಧನೇ ಇಲ್ವಲ್ಲ ಪಾವಗಡಕ್ಕೂ ಗಾಂಧಿನಗರಕ್ಕೂ? ಫ್ಲ್ಯಾಶ್ ಬ್ಯಾಕಲ್ಲಿ ಆ ಪಾವಗಡ ತುಮಕೂರು ಜಿಲ್ಲೆ, ಬೆಂಗಳೂರು, ತುಮಕೂರು ಬೆಂಗಳೂರು ಹತ್ರ ಇದೆ, ಓಕೆ. ಬಟ್ ಈ ಪಾವಗಡದ ಹುಡುಗಿ, ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ಒಂದು ಲವಲೇಶಷ್ಟು ಇಲ್ಲದೇ ಇರೋ ಹುಡುಗಿ ಈ ಗಾಂಧಿನಗರಕ್ಕೆ ಬಂದು ಇವತ್ತೇನೋ ನೀವು ಬೆಳೆದಿದ್ದೀರಾ, ನಿಮ್ಮ ಜನ ಇಷ್ಟಪಡ್ತಾರೆ, ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡ್ತಿದ್ದೀರಾ, ನಿಮ್ಮನ್ನು ಬೆಳೀತಾ ಇದ್ದೀರಾ, ಸೀರಿಯಲ್ನಲ್ಲಿ ನಿಮ್ಮನ್ನು ತುಂಬ ಚೆನ್ನಾಗಿ ರೆಕಗ್ನೈಸ್ ಮಾಡ್ತಾರೆ, ಎಲ್ಲೋದ್ರೂ ಜನ ನಿಮ್ಮ ಸೆಲ್ಫಿ ತಗೋತಾರೆ, ಇಷ್ಟಪಡ್ತಾರೆ, ಓಕೆ.
ಬೆಳೀತಾ ಇದ್ದೀನಿ ಸರ್, ಸ್ಟಿಲ್ ಗ್ರೋ.
ಆ ಲೈನ್ ಹೆಂಗೆ ಜಾಯ್ನ್ ಆಯಿತು ಗಾಂಧಿನಗರಕ್ಕೆ?
ಗೊತ್ತಿಲ್ಲ, ಮೇ ಬಿ ನನ್ನ ಹುಚ್ಚು ಹಠ ಇರ್ಬೋದು ಅನಿಸುತ್ತೆ. Because ನಾನು I made up my mind, ನಾನು I belong to this industry ಅನ್ನೋದು ನನಗೆ ಗೊತ್ತಾಗಿತ್ತು. ಬಟ್ ಹೆಂಗೆ ಏನು ಏನೂ ಗೊತ್ತಿಲ್ಲ.